ಡೀಟೇಲ್ಸ್ಗಾಗಿ. ದೆಹಲಿಗೆ ತೆರಳೋದಕ್ಕೆ ಸಜ್ಜಾಗಿದ್ದಾರೆ ಬಿಜೆಪಿ ರೆಬಲ್ಸ್ ನಾಯಕರು. ದಿಲ್ಲಿಗೆ ತೆರಳುವ ಮುನ್ನ ಭಿನ್ನ ನಾಯಕರ ಟೆಂಪಲ್ ರನ್ ಶುರುವಾಗಿದೆ. ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಾರೆ ರಮೇಶ್ ಜಾರಕಿಹೊಳಿ ಹಾಗೆ ಕುಮಾರ್ ಬಂಗಾರಪ್ಪ. ಮೈಸೂರಿನಲ್ಲಿ ಚಾಮುಂಡೇಶ್ವರಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ರಾಜ್ಯಾಧ್ಯಕ್ಷ ಬದಲಾವಣೆಗೆ ಪಟ್ಟು ಹಿಡಿದಿರುವಂತಹ ರೆಬಲ್ಸ್ ಬಣ ದೇವರ ದರ್ಶನ ಪಡಿತಾ ಇದ್ದಾರೆ. ದೆಹಲಿಗೆ ಹೋಗೋದಕ್ಕೆ ಮುಂಚೆ ನಾಳೆ ಹೈಕಮಾಂಡ್ಗೆ ದೂರು ಸಲ್ಲಿಸಲಿಕ್ಕೆ ಯತ್ನಾಳ್ ಟೀಮ್ ರೆಡಿ ಆಗಿದೆ. ಅದಕ್ಕೂ ಮುಂಚಿತವಾಗಿ ಚಾಮುಂಡೇಶ್ವರಿಯ ದರ್ಶನವನ್ನ ಪಡೆದಿರುವ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ನಾಳೆ ಹೈಕಮಾಂಡ್ಗೆ ದೂರು ಕೊಡೋದಕ್ಕೆ ಯತ್ನಾಳ್ ಟೀಮ್ ಹೋಗ್ತಾ ಇದೆ. ಅದಕ್ಕೆ ಮುಂಚಿತವಾಗಿ ಟೀಮ್ನ ಕೆಲವು ನಾಯಕರು ದೇವರ ದರ್ಶನ ಪಡಿತಾ ಇರೋದು. ಹೆಚ್ಚಿನ ಡೀಟೇಲ್ಸ್ ಏನ್ ಸಿಕ್ಕಿದೆ?
ಹೌದು ಪ್ರಗತಿ, ಕಳೆದ ಬಾರಿಯೂ ಕೂಡ ಇದೇ ರೀತಿಯಾಗಿ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ರೆಬಲ್ಸ್, ಬಿಜೆಪಿಯ ರೆಬಲ್ಸ್ ಟೀಮ್ ಏನಿತ್ತು, ರೆಬಲ್ಸ್ ಟೀಮ್ ತಾವು ದೆಹಲಿಗೆ ಹೋಗುವ ಮುನ್ನ ಚಾಮುಂಡೇಶ್ವರಿ ದರ್ಶನವನ್ನ ಪಡೆದಿದ್ದಂತದನ್ನ ಕೂಡ ನಾವು ಇಲ್ಲಿ ಗಮನಿಸಬಹುದು. ಅದೇ ರೀತಿಯಾಗಿ ಇವತ್ತು ಮಧ್ಯಾಹ್ನದ ವೇಳೆಯಲ್ಲಿ ಬಂದಿರತಕ್ಕಂತಹ ರಮೇಶ್ ಜಾರಕಿಹೊಳಿ, ಅದೇ ರೀತಿಯಾಗಿ ಕುಮಾರ್ ಬಂಗಾರಪ್ಪ ಏನಿದ್ದಾರೆ ಅವರು ಚಾಮುಂಡೇಶ್ವರಿ ದೇವರ ದರ್ಶನವನ್ನ ಪಡೆದಿರ್ತಕ್ಕಂಥದ್ದು. ಜೊತೆಗೆ ದರ್ಶನವನ್ನ ಪಡೆದಿರ್ತಕ್ಕಂಥ ವಿಚಾರವನ್ನ ಕುಮಾರ್ ಬಂಗಾರಪ್ಪ ಅವರು ತಮ್ಮ ಫೇಸ್ಬುಕ್ ಖಾತೆಯಲ್ಲೂ ಕೂಡ ಹಂಚ್ಕೊಂಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಏನು ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿರ್ತಕ್ಕಂಥ ಒಂದು ಟೀಮ್ ಏನಿದೆ, ಈ ಟೀಮ್ ಸಕ್ರಿಯವಾಗಿ ಆಗಾಗ್ಗೆ ಕೂಡ ತಮ್ಮಲ್ಲಿರ್ತಕ್ಕಂತಹ ಬೇಸರವನ್ನ ಹೊರಹಾಕ್ತಾ ಇರ್ತಕ್ಕಂಥ ನಾವು ಗಮನಿಸ್ತೀವಿ. ಕಳೆದ ಬಾರಿ ಕೂಡ ಅವರು ದೆಹಲಿಗೆ ಹೋಗಿ ದೆಹಲಿಯ ನಾಯಕರುಗಳಿಗೆ ದೂರನ್ನ ನೀಡುವಂತಹ ಕೆಲಸವನ್ನ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಇದೇ ರೀತಿಯಾಗಿ ಚಾಮುಂಡಿ ಬೆಟ್ಟಕ್ಕೆ ಬಂದು ದರ್ಶನವನ್ನ ಕೂಡ ಮಾಡಿದ್ರು. ಯಾವಾಗ ರೆಬಲ್ಸ್ ಟೀಮ್ ಬಂದು ದರ್ಶನವನ್ನ ಮಾಡಿದ್ರು, ಅದಾದ ಮರುದಿನವೇ ಕೂಡ ವಿಜೇಂದ್ರ ಟೀಮ್ ಕೂಡ ಚಾಮುಂಡಿ ಬೆಟ್ಟಕ್ಕೆ ಬಂದಿತ್ತು, ದರ್ಶನವನ್ನ ಮಾಡಿತ್ತು. ನಂತರ ಮೈಸೂರಿನಲ್ಲೇ ಪ್ರೆಸ್ ಮೀಟ್ ಅನ್ನ ಮಾಡಿ ಏನೂ ಆಗೋದಿಲ್ಲ, ಎಲ್ಲ ಸರಿಯಾಗುತ್ತೆ ಅಂತ ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಈಗೇನು ನಾಳೆ ದೆಹಲಿಗೆ ಹೋಗಕ್ಕೆ ಒಂದು ಪ್ಲಾನ್ ಅನ್ನ ಮಾಡಿದೆ ಜಾರಕಿಹೊಳಿ ಟೀಮ್ ಏನು, ಯತ್ನಾಳ್ ಅವರು ಟೀಮ್ ಏನು ಒಂದು ಈ ಪ್ಲಾನ್ ಅನ್ನ ಮಾಡಿದೆ. ಪ್ಲಾನ್ ನ ಪೂರ್ವವಾಗಿ ತಾಯಿ ಚಾಮುಂಡೇಶ್ವರಿ ದೇವರ ದರ್ಶನವನ್ನ ಪಡೆದು ತೆರಳಿರ್ತಕ್ಕಂಥದ್ದು. ಸಹಜವಾಗಿಯೇ ಕೂಡ ಏನಾದ್ರೂ ಒಂದು ಕೆಲಸವನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ದೇವಿಯ ದರ್ಶನವನ್ನ ಪಡೆಯುವಂಥದ್ದು ಸಾಮಾನ್ಯವಾಗಿರುತ್ತೆ. ಅದರ ಮುನ್ಭಾಗವಾಗಿ ಈ ರೀತಿಯಾದ ಒಂದು ಬೆಳವಣಿಗೆ ಆಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಪ್ರಗತಿ.
Thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.